ಯಾಕ ಲಲಿತಕ್ಕ, ಗಡ ಬಾ ಅಂತಂದು ಕೂಗಾಕತ್ತಿದ್ದಲ್ಲ, ಯಾಕೆ ಏನಾತ? ಆರಾಮದಿ ಇಲ್ಲ? ಆರಾಮಿದ್ದಂಗೆ ಕಾಣಲ್ಲಲ್ಲೇ ಲಲಿತಕ್ಕಗ. ಕೂದ್ಲ ಪಾದ್ಲ ಕೆದ್ರ ಕೆದ್ ಕುಂತರ ನೋಡು, ಮತ್ತೆ ಹೆಂಗದಾಳ ಈಕೆ? ಯಾವಾಗ ಹಿಂಗ್ ಕುಂದ್ರಂಗಿಲ್ಲ ಲಲಿತಕ್ಕ. ಎಲ್ಲೇ ಬಾಳ ಮಾಡಿ ತಲೆ ಹೊಡೆತ ಬಿದ್ದಂಗೆ ಕಾಣ್ತತೆ. ಹೋಗಯ್ಯವ್ವ, ಹಂಗಲ್ಲ ಏನಿಲ್ಲ, ಆರಾಮದ. ನನಗೇನಾಗಂದಿ? ಏನಿಲ್ಲ, ಯಾಕ ತಲಿ ಭಾಳ ಅದ ಬುಗು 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 ಅನ್ನಕತ್ ಬಿಟ್ಟತ್ ಬಿಡ. ಅದಕ್ಕೆ ಒಟ್ಟು ತಲಿನಾರ ನೋಡ್ತಾಳ ಅಂತಂದು ಕರದ್ ನಿನ್ನ. ಅಂದ್ರ ಏನ್ ತಲೆಯಾಗ ಏನಾಗ್ಯಾವ ಅನ್ಕಂಡಿ ಏನ? ಹೂನ, ಏನಾಗ್ಯಾವ ಅನಸ್ತತಿ. ನಮ್ಮ ಹುಡುಗಿ ಅಂದೆ, ನನ್ನ ತಲೆ ಎಂತಲ್ ತಲೆ ಇಟ್ಟು ಮಕ್ಕ ಬೇಡ ನೀನು, ಇತ್ಲ ಹೊಳ್ಳಿ ಮಕ್ಕ ಅಂತಂದು. ಆ ಹುಡುಗಿ ಎಲ್ಲೆಲ್ಲಿ ಕೇಳಿಲ್ಲ, ಯವ್ವ ಯವ್ವ ಅನ್ಕಂತ ಬಂದು ನನ್ನ ಮಗ್ಳು ಮಕ್ಕಂಬಿಟ್ಲವ. ಅವ್ರ ಅಮ್ಮ ಇದ್ಲ ಅಂದ್ರೆ ಅವ್ರ ಅಮ್ಮನ ಜೊತೆಗೆ ಮಕ್ಕಂತದ್ಲು ಬಿಡು. ಈಗ ಅವ್ರ ಅಮ್ಮ ಊರಿಗೆ ಹೋದಾಗಿದ್ದ ನನ್ನ ಸಂಗಡ ಹಿಡ್ಕೊಂಬಿಟ್ಟಾಳ. ಅದು ಇಷ್ಟು ದಿವಸ ಏನು ಕಡ್ದಿಲ್ಲವ, ಈಗ ಯಾಕೆ ಒಮ್ಮಿದ್ರೊಮ್ಮಿಗೆ ತಲೆ ಕಡ್ಯಾಕ ಹತ್ಬಿಟ್ಟತಿ. ಅದಕ್ಕೆ ಏನಾಗ್ಯಾವನ ಅಂತ ಅನ್ಸಾಕತ್ ನನಗೆ, ಅದಕ್ಕೆ ಕರೆದ್ ನಿನ್ನ. ಅಯ್ಯ ಲಲಿತಕ್ಕ, ಬಾಂಟರ್ ಕೈಯಾಗ ನೋಡಿಸ್ಕೋಬೇಕ ಏನ ಅಂದ್ರೆ ಗಡ ಹೊಕ್ಕವು. ಹೂನ, ಹೌದು ಅಂತಾರ. ಆದ್ರೆ ಈಗ ಬಾಂಟಿ ಎಲ್ಲಿ ಹುಡುಕ್ಯಂದು ಹೋಗ್ಲಿ? ಅದಕ್ಕೆ ಸುಮ್ಮನೆ ಆದ್ರ ಚಲೋ ನೋಡ್ತಾಳೆ, ಏನು ಗಡ ನೋಡಕ್ ಬರ್ತೈತಿ ಆಕಿಗೆ. ಅದಕ್ಕೆ ನೀನ ಒಟ್ಟು ನೋಡ್ಬಿಡ್ಲೆ ಸುಮ್ಮನೆ, ತಲೆ ಪರದೇಶಲೇ ಒಲ್ಲೆ ಅನ್ಬೇಡ ಅದಕ್ಕೆ. ಅಯ್ಯ ಲಲಿತಕ್ಕ, ಅದಕ್ಕೆ ಯಾಕೆ ಹಂಗೆ ಮಾಡ್ತೀವಿ ಬಿಡ ಇವ, ಅಲ್ಲಿ ಪರಿತಿದಿ ಹೇಳಿದ್ರೆ ಸಾಕು ನೋಡ್ತಾನೆ, ನಾನೇನು ಒಲ್ಲೆ ಅಂತಾನೆ. ಯಾರಿಗೆ ಹಾದ್ಯಾಗ ಹೋಗರಿ ಬಿ ನೋಡ್ತಾನೆ ಅಂತ ಏನಾಗ್ಯಾವ ಒಟ್ಟು ನೋಡ ಅಂದ್ರ ನಿನಗಿಲ್ಲ ಅಂತಿದ್ದೆ ನೀನು ತಿರುಗತ್ತ ನೋಡ್ತಾನೆ. ಯವ್ವ, ಪುಣ್ಯ ಬರ್ಲವ ನಿನಗ. ನನಗಂತೂ ತಲೆ ಕೆರೆದು ಕೆರೆದು ಸಾಕಾಗ್ಬಿಡತ್ತೆ, ತಲೆ ಎಲ್ಲ ಹುಣ್ಣಾದಂಗ ಆಗ್ಬಿಟ್ಟತಿ. ಯವ್ವ, ಯಾಕರ ಏನಾಗಿದ್ದಾವ ಇವು ಅನ್ನಂಗಾಗೈತಿ. ಏನು ಹಚ್ಕೊಂಡ್ರೆ ಹೊಕ್ಕವಲೇ ಇವು ಸುಮ್ಮನೆ. ಲಲಿತಕ್ಕ, ತಲೆಯಾಗ ಏನು ಒಂದು ಕಾಣುವಲ್ಲ ಹೋಗ. ಏನ ಮರಿ ಪರಿ ಅದಾವ ಏನವ? ಸೀರೆ ಮರಿ ಇದ್ರ ಗಡ ಕಾಣೋದಿಲ್ಲ. ಸೀರೆನ ಕೂದ್ಲಿ ಕುಂತಿರ್ತದ ಬಿಡು, ಆದ್ರೆ ಸೀರೆ ಕಾಣುವಲ್ವು, ಏನು ಕಾಣುವಲ್ವು. ಇನ್ನು ಹೆಂಗ್ ತೆಗಿಬೇಕಾತ್ ನಿನ್ ತಲೆಗಿನ ಏನುಗಳ? ಆ ಚಂದಾಗಿ ನೋಡಲೆ, ಹಂಗ ಮೇಲೆ ಮೇಲೆ ಕೈಯಾಡ್ ಸಾಲ ಏನು ಕಾಣುವಲ್ವು ಅಂದ್ರೆ ಅವೇನ್ ಕಾಯ್ಕೊಂಡ್ ಕುಂತಿರ್ತಾವ? ನೀ ನೋಡ್ದೆ ತಡಿ ಸಿಗನಿಕ್ಕಿ ಕೈಗೆ ಅನ್ನಕ ನೋಡ್ತಾನ ತಡ್ರವ. ನೀವಂತೂ ನಾನೇನು ಸುಳ್ಳ ಹೇಳ್ತಾನೆ ಅನ್ನಂಗೆ ಮಾಡ್ತೀರಿ. ಈಗ ಯಾರ್ದಪ್ಪ ಫೋನ್? ಶರಕ, ಒಂಚೂರು ಫೋನ್ ತಂಬೋಗ. ಯಾರು ಫೋನ್ ಮಾಡ್ತಾರ ನೋಡ. ಏನಾರ ನಾನು ಸ್ವಂತ ಕೆಲಸ ಮಾಡ್ಕೊಳ್ಬೇಕಂದಾಗನ ಫೋನ್ ಭಾರಿ ಗಡ ಬರ್ತಾವು. ಏ, ತಂಬರ್ತಾನ ತಡಿ ಲಲಿತಕ್ಕ, ಅದಕ್ಕೇನಂತೆ. ಲಲಿತಕ್ಕ, ಅಣ್ಣಾರ್ದ ಇರ್ಬೇಕು ತಗ ಫೋನ್. ನೀನು ಅಂದದ್ದಿಲ್ಲ ಏನೋ ಕೆಲಸ ಐತೆ ಅಂತ ಹೇಳಿ ಹೋಗ್ಯಾರ, 3 ದಿನ ಆತು ಅಂತಂದು. ಅದಕ್ಕೆ ఏంಟಿದು ನೆನಪಾಗಿರ್ತತೆ, ಫೋನ್ ಮಾಡಿರ್ತಾರ ಮಾತಾಡಕ, ಹೆಂಗದಳ ನನ್ನ ಪ್ಯಾರೆ ಬುಲ್ಬುಲ್ ಅಂತ ಹೇಳಿ. ಯವ್ವಾ, ಥೂ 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 ಸುಮ್ಮಿ, ನಿನಗೊಟ್ಟ ನಾಚಿಗೆ ಪಾಚಿಗೆ ಅನ್ನೋದು ಏನಿಲ್ಲ ಬಿಡ್ಲೆ. ಎದೆ ಉದ್ದ ಮಕ್ಕಳದವು, ಈಗೆಂತದು ಪ್ಯಾರೆ ಅಂತ ಬುಲ್ಬುಲ್ ಅಂತ. ಅಲ್ಲ ಲಲಿತಕ್ಕ, ಎದೆ ಉದ್ದ ಮಕ್ಕಳದವ ಅಂದ್ರೆ ಗಂಡ ಪ್ಯಾರಿ ಬುಲ್ಬುಲ್ ಅಂತ ಏನು ಅನ್ಬಾರ್ದು ಅಂತಂದೈತೇನ? ಯಾಕೆ ನಮ್ಮ ಕಣ್ಣಿದ್ರಿಗೇನ ಇಲ್ಲೇನೀಗ? ಗುಂಡವ ಒಂದ್ ಮಗನ್ ಹಡ್ದಾಳವ, ಹಾ ನೋಡ್ದಿಲ್ಲ ಈ ವಯಸ್ಸಿಗೆ? ನೋಡ್ಲಂತಕ, ನೀನು ಒಂಚೂರು ಟ್ರೈ ಮಾಡ್ಬೇಕಾರ, ನಿನಗೆ ಒಂದು ಇನ್ನೊಂದು ಆದ್ರ ಆಗ್ಲಿ, ಯಾಕೆ ಆಗ್ಬಾರ್ದು? ಸಮ್ಮನ ಮೇಲೆ ನೀನು ಹಂಗ ಗಟ್ಟಿ ಆಗ್ಬಿಟ್ಟಿದಿ. ತೂ ತೂ ತೂ, ಸುಮ್ಮಿದ್ ಬರೇ ಇದ ನೋಡು. ಮೊಮ್ಮಕ್ಕಳು ಕಂಡ್ರೆ ಇನ್ನು ಒಟ್ಟಾಕಿಗೆ ಹೆಂಗಿರ್ಬೇಕು ಏನು ಅನ್ನೋದು ಗೊತ್ತಿಲ್ಲ ನೋಡು. ಇನ್ನು ಬರೇ ಚಾಷ್ಟಿ ಮಾಡ್ಕೊಂತಾನೆ ಇರ್ತಾಳ. ಯಾವ ಬಿಡ್ತಿಲ್ಲ ನೀವು ನಕಲಿ ಮಾಡೋದ? ಹೋಗ್ಲಿ ಬಿಡ ಲಲಿತಕ್ಕ, ನಂದೇನು ಮಾತು.
ಫೋನ್ ತಂದಾಳ ನೋಡಿ ಶಾರಕ್, ಇಸ್ಕೊಂಡ್ ಮಾತಾಡ್ರಿ ಮಾತಾಡಿ. ಯಾರ್ದದ ಮೊದ್ಲು? ಯಾರ್ದ ಏನೋ ಹೋಗ ಇದು, ಹೆಸರ ಬರವಲ್ದು ಇದ್ರಾಗ. ಕನ್ನಡದಾಗ ಇದ್ರ ಗೊತ್ತಾಕತ್ ನನಗ. ಇಂಗ್ಲೀಷ್ನಾಗ ಐತವ, ಅಷ್ಟಕೊಂಡು ಓದಾಕ ಬದಕ ಬರೋದಿಲ್ಲ ನನಗ. ಹಂಗ ಹೇಳಿದ್ರೆ ಅರ್ಥ ಮಾಡ್ಕೊಂತೀನಿ, ಆದ್ರೆ ಇಂಗ್ಲೀಷ್ ಐತವ, ನನಗೆ ಬರೋದಿಲ್ಲ. ನೋಡ್ಲೇ ಸುಮ್ಮನೆ, ನಿನಗೇನ್ರ ಗೊತ್ತಾಗತ್ತೇನ? ಏನ ನನಗ? ಹಾ, ನಮ್ಮಪ್ಪ ದೊಡ್ಡ ಡಿಗ್ರಿ ಓದಿಸ್ಬಿಟ್ಟ ನೋಡು. ಡಿಂಗ್ರಿ ಓದ್ ನಾನು ಡಿಂಗ್ರಿಯಾಗಿ ಅಡ್ಡಾಡಕತ್ತೀನಿ. ಅಯ್ಯವ್ವ, ಚಲೋ ಹೇಳಿದ್ ನೋಡು, ನನಗೆಲ್ಲ ಅರ್ಥ ಆಗಂದಿ. ನಾನು ಅದ್ರಕ್ಕೆಲ್ಲ ನೋಡು, ಮಾತಾಡೋಣ ಬೇಕಾದ್ರೆ ಮಾತಾಡ್ತಾನೆ. ಒಡ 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 ನಾಲ್ಕು ಮಾತಾಡಿ ಎದ್ದು ಹೋಕಾನೆ. ಯಾರ್ದಾರ ಯಾಕೆ ಆಗವಲ್ದಕ್ ತಗ. ಫೋನ್ ಎತ್ತಿ ಹಲೋ ಯಾರ್ರೀ ಅಂದ್ರ ಆತವ. ನಾ ಇತ್ತಾಗಿಂದ ಲಲಿತಕ್ ಮಾತಾಡೋದು ಅಂದ್ರೆ ಅವ್ರ ಹೇಳ್ತಾರೆ ಯಾರು ಅನ್ನೋದು. ಮತ್ತೆ ಅದನ್ನೇನು ಹೆಸರ ಗೊತ್ತಾಗ್ಬೇಕು ಅನ್ನೋದೇನೈತಿ? ಅದೇನಿದ್ರು ಸುಳ್ಳು ಹೇಳೋರಿಗೆ ನೋಡು. ಹೆಸರು ನೋಡ್ಕೊಂಡು ಇವ್ರು ಫೋನ್ ಮಾಡ್ಯಾರ, ಇವ್ರಿಗೆ ಏನು ಹೇಳ್ಬೇಕು, ನಾ ಮನ್ಯಾಗಿಲ್ರಿ ಅಂತಂದು ಹೇಳೋದು, ಇಲ್ಲ ಅಂದ್ರೆ ನಾಳೆ ಬರ್ರಿ ಅಂತಂದು ಹೇಳೋದು. ರೊಕ್ಕ ಕೊಡೋರು ಕೇಳಿದ್ರ ಅಂದ್ರೆ ಅಂತದ್ ಮಾಡೋರಿಗೆ ಬೇಕು ಹೆಸರು. ನಮಗೆ ಅದಕ್ಕೆ ಯಾರ ಯಾಕಾಗ್ಲಿ ಎತ್ ಹಲೋ ಅನ್ನೋದೊಂದ ಕೆಲಸ ನಮ್ದು. ತಗೊಳ ಲಲಿತಕ್ಕ, ಆಕೆ ಅನ್ನೋದು ಖರೆ ಐತಗ. ಹಲೋ ಹಲೋ, ಯಾರು ಮಾತಾಡೋದೆ? ಯಾರು ಹಚ್ಚಿದ್ರೆ ಏನು ಮಾತಾಡವಲ್ರ ನೋಡು, ಕಟ್ ಆಗ್ಬಿಟ್ಟೈತೆ ಫೋನ್ ನೋಡಿದ್ರೆ. ಹೊಳ್ಳಸ್ತಂತ ತಡೆಯವ.
ಏನಾರ ಒಂದು ವಿಚಾರ ಮಾತಾಡ್ಬೇಕಂದಾಗನ ಫೋನ್ ಹತ್ತದಲ್ಲ ನೋಡು. ಫೋನ್ ಹತ್ತಿದ್ರ ಗಡ ಎತ್ತಂಗಿಲ್ಲ. ನನ್ನ ಮಗಳಂತೂ ಅದಾಳ, ತೀರ ನಮ್ಮವ್ವ ಒಂದು ಫೋನ್ ಮಾಡ್ತಾಳ, ಎತ್ತಬೇಕು ಮಾತಾಡ್ಬೇಕು ಅನ್ನಂಗ ಇಲ್ಲ. ಏನು ಹಂಗ ಬದಕ್ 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 ಅಂತಂದು ಸಾಯ್ತಾಳ ಬರೀ ಬದಕ್ ಮಾಡಾಕನ. ನಮ್ಮ ಶಂಕರ್ ನೋಡಿದ್ರ ಹದಿಗೆಟ್ಟು ಹೈದ್ರಾಬಾದ್ ಆಗ್ಯಾನ. ಏನು ಮಾಡ್ಬೇಕು ಅವನಿಗೆ? ಅವ್ರ ಅಪ್ಪ ಹೇಳಿದ್ದು ಹೋಗಲ್ದು, ನಾ ಹೇಳಿದ್ದು ಹೋಗಲ್ದು ಅವ್ನ ಕಿವ್ಯಾಗ. ಸಾಲ ಕೊಟ್ಟಾರ ನೋಡಿದ್ರ ಮೇಲೆ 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 ಬೆನ್ನ ಹತ್ತಾರ, ನಮ್ಮ ರೊಕ್ಕ ವಾಪಸ್ ಕೊಡ್ರಿ ಅಂತಂದು. ನಾವು ನೋಡಿದ್ರೆ ಬಡ್ಡಿ ಕೊಟ್ಟು ಈಗ ಸಮಾಧಾನ ಮಾಡೇವೆ ಅವ್ರನ್ನ. ನಮ್ಮನ್ನು ಕೇಳ್ಕೊಟ್ಟಿದ್ರೇನಪ್ಪ ನೀವು ಇಷ್ಟು ಜೋರು ಮಾಡ್ತಿರಲ್ಲ ಅಂತ ಹೇಳಿ. ಈಗ ನೋಡಿದ್ರೆ ಅವ್ರ ಅಕ್ಕ ಬಂದು ಎರಡು ಬುದ್ಧಿ ಮತ್ತೆ ಹೇಳ್ತಾಳ, ನಾ ಅವ್ನಿಗೆ ತಿದ್ಕೆಂತ ನನ್ನ ಜೀವನದಾಗ ಅಂದ್ರೆ ಈಕಿ ಫೋನ್ ತೆಗಿವಲ್ಲ.
ಹಲೋ, ಯಾರು ಮಾತಾಡೋದು? ಫೋನ್ ಹಚ್ಚಿದ ಮೇಲೆ ಮಾತಾಡಕ್ ಬರಲ್ರೇನ್ರಿ ನಿಮಗೆ? ಫೋನ್ ಹಚ್ಚಿ ಹಂಗ ಹಿಡ್ಕೊಂಡ್ ನಿಂತ್ಕಂದ್ರ ನಾನು ಹೊಳ್ಳೆ ಹಚ್ಚೇನಿ ಬೇಷಾತ, ಇಲ್ಲಾಂದ್ರೆ ಯಾರಂತ ಹೆಂಗ್ ಗೊತ್ತಾಗ್ಬೇಕು ನಮಗ?
ಹಲೋ, ನಾನವ ಇವ ತಾಯಿ ನಿಮ್ಮವ್ವ. ನೀನು ಎಲ್ಲಿ ಇಟ್ಟಿದ್ದಿ ಫೋನ? ಅದು ರಿಂಗ್ ಆಗಿ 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 ಕಟ್ಟಾತು. ಈಗ ನೋಡಿದ್ರೆ ಹೊಳ್ಳಿ ನನಗೆ ಜೋರು ಮಾಡ್ತೀಯನ? ಫೋನ್ ಹಚ್ತಾರೆ ಯಾರ್ರೀ, ಮಾತಾಡಕ್ಕೆ ಬರಲ್ಲೇನ ಅಂತೇಳಿ. ನೀನು ಅದು ಒಂದು ಸಮಾಚಾರ ಮಾತಾಡ್ಬೇಕತ್ತವ ನಿನ್ನ ಜೊತೆಗೆ, ಅದಕ್ಕೆ ಹಚ್ಚಿದೆ.
ಇದೇನು ಬೇವ, ಆರಾಮದಿರೇನ, ಹೆಂಗದಿರಿ, ಏನ ಎತ್ತ ಉಂಟಾತ ತಿಂಡಾತ, ಏನ್ ಕೆಲಸ ಆತ, ಎಂತದ ಇಲ್ಲವ. ಸೀದಾ ಒಂದು ವಿಚಾರ ಮಾತಾಡ್ಬೇಕತ್ತಂತಿಲ್ಲ, ಯಾಕೆ ಆರಾಮದಾರಿಲ್ಲ ಮನ್ಯಾಗ ಎಲ್ಲಾರು?
ಏನು ಆರಾಮ ಏನ ಬಿಡವ. ನಿಮ್ಮ ತಮ್ಮ ಶಂಕ್ರ ಏನು ದೊಡ್ಡ ಹೊರೆ ಮಾಡ್ಕೊಂಡ್ ಕುತ್ಕೊಂಡನವ. ಅದು ಏನೇನು ಆತಂದ್ರೆ ಇಷ್ಟೆಲ್ಲ ಆಗೈತೆ ನೋಡವ. ಏನು ಹೇಳ್ಬೇಕು ಅವನಿಗೆ? ಅದಕ್ಕೆ ಒಂದು ಹೆಜ್ಜೆ ಬಂದು ಹೋಕ್ಕೇನ ಅಂತೇಳಿ ಫೋನ್ ಮಾಡಿದೆ. ಅಕ್ಕತೇನು ಇವತ್ತು ಬರೋದು?
ಇಷ್ಟೆಲ್ಲ ಮಾಡ್ಯಾನೇನು ಅವನು? ನೋಡಿದೆ ಅಂದ್ರೆ ಎಷ್ಟು ಜಾಣಿದ್ದ ಅವನ, ಎಲ್ಲರಿಗಿಂತ ಚಲೋ ಓದಿ ನೌಕರಿ ಮಾಡಕತ್ತೇನ, ಭಾಳ ಜಾಣ ಅದ ಬಿಡು, ಹೆಂಗ ಜೀವನ ಮಾಡ್ಕೊಂಡು ಹೊಕ್ಕನ ಅಂತ ನಾವು ಮಾಡಿದ್ವಿ. ಇವ ನೋಡಿದ್ರೆ ಇಂಥದ್ದು ಮಾಡಕ್ ನಿಂತ್ಕೊಂಡನೇನ ಅಂದಂಗ. ಇದೆಲ್ಲ ಯಾವಾಗ ಆಗೈತಿ ಬೇ? ಭಾಳ ದಿನ ಆತೇನ ಆಗ್ಯಾಲ? ನಾನು ಒಂದು ಮಾತು ಹೇಳಿಲ್ಲ ನೀವು, ಅವಾಗ ಬಂದ್ಬಿಡ್ತಿದ್. ನಾನು ಹೇಳಿದ್ದೆ ಅಂದ್ರೆ ಬಂದ ನನ್ನ ಕೈಲಿ ಟಕ ತಟ್ ಬುದ್ಧಿ ಹೇಳ್ತಿದ್ನವ. ಅಪಟೇನ ಒಟ್ಟು ಹೊಡೆದಾಡಿದ್ರೆ ಅಣ್ಣ ತಮ್ಮ ಅವಾಗ ಹೇಳಿ ಬಂದಿದ್ ಬಿಡು. ಅಣ್ಣ ತಮ್ಮ ಅಂತ ನೋಡು, ಅವರ ನೆಗೆಣ್ಣಾರ ಹೊಡೆದಾಡ್ಕೊಂಡಿದ್ರಲ್ಲ, ಅವಾಗ ಸುದ್ದಾಗಿದ್ರವ. ಮತ್ತೇನಿದೆ ಇಲ್ಲ ರಾಡಿ.
ಎಲ್ಲ ಎಲ್ಲಿ ಫೋನ್ಯಾಗ ಹೇಳೋದಾಕತ್ತವ. ಆ ದೇವರು ನನಗೆ ಯಾಕಾರ ಭೂಮಿ ಮೇಲೆ ಉಳಿಸ್ಯಾನ ಅನ್ನಂಗೆ ಆಗ್ಬಿಟ್ಟೈತೆ ನನಗಂತೆ. ಅತ್ಲ ಕಣ್ಣು ಮುಚ್ಕೊಂಡು ಹೋಗ್ಬಿಟ್ರೆ ಕಣ್ಣಿಗೆ ಕಾಣಂಗಲ್ಲ, ಇವ್ರು ಏನಾರ ಯಾಕ ಹಾಳ್ಗೊಂಡೆ ಬೀಳ್ಕವಲ್ರಕ್ಕ ಅನ್ನಂಗೆ ಆಕತಿ. ನಿಮ್ಮಪ್ಪ ಅಂತ ಇದನ್ನ ಮನ್ಸಿಗೆ ಹಚ್ಕೊಂಡು ಭಾಳ ನಿಸ್ತುಕಾಗ್ಬಿಟ್ಟಾರವ.
ಇರ್ಲಿ ಬಿಡಿ ಅವ, ಸಮಾಧಾನ ಮಾಡ್ಕೆ. ನಾನು ಇವರು ಬರ್ತದಾಗ ಒಂದು ತಾಸ್ನಾಗ ಬಂದು ಹೊಕ್ಕವೆ ಅಂತದು ಏನು ಎತ್ತು ಅಂತಂದು ಮಾತಾಡ್ಕೊಂಡು. ಅವನು ಇಷ್ಟರ ಮಟ್ಟಿಗೆ ಮಾತಾಡಕತ್ತೇನ ಅಂದ್ರೆ ಮತ್ತೆ ಅವನ್ನೇನು ಮನ್ಯಾಗ ಇಟ್ಕೊಳೋದೇನು ಉಪಯೋಗ ಇಲ್ಲ. ನೋಡೋಣ, ಬರ್ತಾನಲ್ಲ ಇವ್ರು, ನಾನು ಕೂಡ ಬರ್ತಾ ಇದ್ದಾಗ.
ಸರಿ ತಗೊಳವ, ಹಂಗ ಮಾಡು. ಇಡ್ಲ್ಯಾ ಫೋನ?
ಇಡಬೆ. ಯಾಕೆ ಲಲಿತಕ್ಕ, ಏನಾತು? ಏನಂತ ಹೇಳ್ಬೇಕ, ನಮ್ಮ ತಮ್ಮ ಅದ ಶಂಕರ ಅದನಲ್ಲ, ಸಾಲಿ ಕಲ್ತಾನ, ಚಲೋ ನೌಕರಿ ಮಾಡ್ತಾನ, ದುಡಿತಾನ ಬಿಡು, ಚಂದಾಗಿ ಹೆಂಡತಿ ಮಕ್ಕಳು ಕಟ್ಕೊಂಡು ಬಾಳೆ ಮಾಡ್ತಾನ, ಎಲ್ಲಾರ ಯಾಕ ಇರುವಲ್ನಾಕ ಅಂತ ನಮ್ಮವ್ವ ಅಪ್ಪ ಸೈತೆ ಸುಮ್ಮನಾಗಿದ್ರವ. ಇವ ಹಲ್ಕಟ್ಟ ಬಾಡೆ ಸುಮ್ಮನೆ ಇರ್ಬೇಕ ಬೇಡ, ಚಂದ ದುಡ್ಕೊಂಡ್ ತಿನ್ಕಂತ. ಅದೇನೋ ಆಟ ಅಂತ ನೋಡು, ಫೋನ್ಯಾಗ ಆಟ ಆಡಿ ಆಡಿ ಸಾಲ ಮಾಡ್ಕೊಂಡು ಕಡೆಗೆ ಸಾಲಗಾರ ಮನೆಗೆ ಬಂದು ಕುತ್ಕೊಂಡಿದ್ರಂತ, ರೊಕ್ಕ ಕೊಡ್ರಿ ನಮ್ಗೆ, ರೊಕ್ಕ ಕೊಡ್ಲಿಲ್ಲದ್ರೆ ಎದ್ದ ಹೋಗಲ್ಲ ನಾವು ಅಂತಂದು. ಅದಕ್ಕೆ ನಮ್ಮಪ್ಪ ಏನೇನ ಹೇಳಿ ನಾಳೆ ನಿಮಗೆಲ್ಲ ಸುದ್ದಿ ಮಾಡ್ತಾನೆ ಅಂತಂದು ಅದೇನ ಬಡ್ಡಿ ಪಡ್ಡಿನೋ ಕೊಟ್ಟಾನಂತ. ಇನ್ನು ಅಸಲು ಬಾಕಿ ಐತಿ ಕೊಡೋದು, ಮತ್ತೆ ಕೊಳ್ಳಿಲ್ಲದ್ರ ಅವ್ರು ಯಾಕೆ ಕೇಳ್ತಾರ, ಹೌದಲ್ಲ? ಅದಕ್ಕೆ ನಿಮ್ಮ ತಮ್ಮ ಇಂಥದೆಲ್ಲ ಮಾಡ್ಯಾನವ, ಒಂಚೂರು ಬಂದು ಹೇಳು ಅವನಿಗೆ, ನಿನ್ನ ಬುದ್ಧಿ ಮಾತ್ರ ಕೇಳ್ತಾನ ಅಂತ ನಮ್ಮ ಫೋನ್ ಮಾಡಿದ್ಲು. ಅದು ಅಷ್ಟಲ್ದನ ಹೆಂಡ್ತಿ ಪಾಪ ಏನ ಕಷ್ಟ ಅಂದಾಗ ಗಂಡಗ ಕೈ ಕೊಡ್ಬೇಕಲ್ಲ, ಹೆಂಡ್ತಿ ಅದಕ್ಕೆ ಧರ್ಮ ಅಂತಂದು ಆ ಹುಡುಗಿ ಕೆಲ್ಸಕ್ಕೆ ಹೊಂಟತಂತ. ಆಕೆಗೆ ಸುಮ್ಮನೆ ಇರ್ಬೇಕ, ನೀನು ಅವನ ಜೊತೆಗೆ ಯಾಕೆ ಹೊಕ್ಕಿ, ಇವನ್ ಜೊತೆಗೆ ಯಾಕೆ ಹೊಕ್ಕಿದಿ, ಅವ್ರನ್ನ ಜೊತೆ ಹೆಕ್ಕೆಂದು ಅಡ್ಡಾಡ್ತೀನಿ ನೀನು ಅಂತಂದು ಆ ಹುಡುಗಿ ಮೇಲೆ ಅನುಮಾನ ಪಡಕತ್ತೇನಂತ. ಏನು ಮಾಡ್ಬೇಕು ನೋಡಿ ಹಿಂಗೆಲ್ಲ ಮಾತಾಡಿದೆ ಅಂದ್ರೆ ಆಕೆ ಏಟಂತ ಸುಧಾರ್ಸ್ಕೊಂತಾಳ ಹೇಳು. ಅಯ್ಯ ಪಾಪ, ಹಂಗೆಲ್ಲ ಆಗೈತೇನ? ಆದ್ರೂ ಗಂಡ್ಮಕ್ಳು ತಮ್ಮ ಬುದ್ಧಿ ತಮ್ಮ ಕೈಯಾಗ ಹಿಡ್ಕೊಬೇಕು ಬಿಡ, ಹಿಂಗೆಲ್ಲ ಮಾಡಬಾರ್ದವ. ನೋಡು, ಆ ದುಡಿ ಅಂತ ಹೆಣ್ಮಗಳಿಗೆ ಹಂಗಂದೆ ಅಂದ್ರೆ ಕೈಯಾಗ ರೊಕ್ಕಿಲ್ಲ ಅಂದ್ರೆ ಹಂಗ ಬಿಡಲ್ಲಂತಕ. ಅದೇನೋ ಅಂತಾರಲ್ಲ, ಖಾಲಿ ತಲಿ ದೆವ್ವದ ಮನೆ ಇದ್ದಂಗ ಅಂತಂದ. ಹಂಗ ಈ ಕೆಲಸಕ್ಕೆ ಹೋಗಂಗಿಲ್ಲ ಅಂತೀಯ ಮತ್ತೆ. ಹಂಗಾಗಿ ಕುಂತು ವಿಚಾರ ಮಾಡಿ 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 ಏನೇನಾರು ತಲೆ ಹೋಗಿಸ್ಕೊಂಡು ಹೆಂಡತಿ ಮೇಲೆ ಅನುಮಾನ ಮಾಡಕತ್ತೇನ. ಅದಕ್ಕೆ ಒಟ್ಟು ನಾನು ಇವರು ಕೂಡ ಊರಿಗೆ ಹೋಗಿ ಬರ್ತೇವೆ. ಆ ಹುಡುಗರು ಬಂದ್ವು ಅಂದ್ರೆ ಅಡಿಗೆಲ್ಲ ಮಾಡಿಟ್ಟದ್ದೈತಿ, ಒಟ್ಟು ಊಟ ಮಾಡ್ಕೊಂಡು ಆಟ ಇಲ್ಲೇ ಇರು ಅಂತಂದು ಹೇಳ ಸುಮ್ಮನೆ. ಸರಿ ತಗಲತ್ತಕ್ಕ, ಹೋಗಿ ಬಾ. ಅದಕ್ಕೇನಂತೆ, ಅವರಿಬ್ರು ಕುತ್ಕೊಂಡು ತಮ್ಮ ಸಾಲಿ ಏನೇನು ಅದಾವ ಅವ್ನು ಮಾಡ್ಕೊಂತಿರ್ತಾರ, ಅದೇನು ಚಿಂತೆ ಇಲ್ಲ ತಗ, ನೀವು ಹೋಗಿ ಹೋಗ್ರಿ, ಅದೇನು ಕಡೆಗೆ ಸಾಲ್ ಬಿಡೋ ಅಷ್ಟೊತ್ತಿಗೆ ಬಂದ್ರೆ ಬಂದ್ರೆ ನೀವೇನು. ಸರಿ ತಗ ಹಂಗಾರಲ್ಲ ತಕ, ಹೋಗ್ಬರ್ರಿ ನೀವು, ಬರ್ತಾವ ನಾವು ಹೊಕ್ಕನ್ ಮನೆಗೆ.